ಇವತ್ತು ನೋಡ್ರಿ, ನಮ್ಮ ಮನೇಲಿ ರಿಯಲ್ ಚಿಕನ್ ಕಬಾಬ್ ನೋಡ್ರಿ ಹಾಕ್ಯಾರ ಈಗ ನಮ್ಮ ಮಮ್ಮಿ. ರಿಯಲ್ ಆಗಿ ನಾವಿವತ್ತು ಅಂತೂ ಇಂತೂ ರಿಯಲ್ ಆಗಿ ಚಿಕನ್ ಕಬಾಬ್ ಮಾಡೀವ್ರಿ. ಹೆಂಗಾಗಿ ಅಂತ ನಮ್ಮ ಸಿದ್ದು ಉಣ್ಣಾಕತ್ತಾನ. ಹೆಂಗಾಗಿ ಸಿದ್ದು?
ಮಸ್ತ ಮಸ್ತ.
ಚಲೋ ಆಗ್ಯಾವ?
ಸೂಪರ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬಂದ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರದ ಪೂಜೆ ಈ ಥರ ಐತೆ ನೋಡ್ರಿ. ನಾವು ಈಗ ನೀರು ಬಂದವ್ರಿ. ಇಲ್ಲೇ ನಮ್ಮ ಮಮ್ಮಿಯಾರ ಅನ್ನಿಟ್ಟಾರಿ ಚಿತ್ರಾನ್ನ ಮಾಡಕ್ಕೆ. ಇಲ್ಲೇ ಸಾಮಾನೆಲ್ಲ ಅಷ್ಟು ತೊಳೆದೈತೆ ನೋಡ್ರಿ. ಇಲ್ಲಿನ ಸಾಮಾನ ಜೋಡಿಸ್ಬೇಕ್ರಿ. ಈಗ ಬರ್ರಿ ಹೊರಗೆ ಹೋಗೋಣ. ಇಲ್ಲೇ ನಮ್ಮ ಮಮ್ಮಿಯರು ಬಟ್ಟಿಗೆ ಹಾಕತ್ತಾರ್ರಿ ನೋಡ್ರಿ ಬಿಸಿಲಾಗ.
ಬಿಸಿಲು ಹೆಂಗೈತಿ ನೋಡು. ಆದ ಇನ್ನ ಭಾಳ ಇಲ್ಲ.
ಹ್ಞೂ
ವಸ್ತು ಜೋಡಿಸಿದೇನಾ ಅದು?
ಹ್ಞೂ ಈಗ ಸಿಂಟ್ಯಾಕ್ಸ್ ಗಚ್ಚೈತ್ರಿ.
ಈಗ ತುಂಬದ್ರಾಗ ನಾವು ಬಡ ಬಡ ಬಟ್ಟೆ ಒಗಿಬೇಕು ಈಗ.
ಇಲ್ಲಾಂದ್ರ ಅದ ಹಾಂ ನೋಡ್ರಿ, ಈ ಥರ ಇವತ್ತ ರಂಗೋಲಿ ಈ ಥರ ಹಾಕೈತ್ ನೋಡ್ರಿ.
ಮ್ಯಾಗ ಚೆಲ್ಲಿ ಬಿಡ್ತಾವ ನೀರು.
ಬಿಸಿಲು ಎಷ್ಟೈತ್ ನೋಡ್ರಿ ಇವತ್ತು.
ನೀವು ಬಿಸಿಲ್ಗನ ಉದುರ್ತಿದ್ವಿ.
ಹ್ಮ್
ಒಂದೆರಡು ಬಾಂಡೆ ಅದಾವಲ್ಲ, ಅವ್ನು ತಂದು ಕೊಟ್ಬಿಡು.
ಹಾಂ ಹ್ಮ್
ಕೈ ಆಡ್ಸ್ಕೊಂಡ್ ಬರ್ತಾನ, ಬಂದು ಅಷ್ಟು ತುಂಬಿಸ್ತೀನಿ ತಳಕ್ ಬಂದ
ಹ್ಮ್
ಬಂದು
ಈಗ ನೋಡ್ರಿ, ನೀರೆಲ್ಲ ತುಂಬಿವಿ. ಈಗಂಕರ ಮಧ್ಯಾಹ್ನ ಆಗೈತಿ. ಇಲ್ಲೇ ನಮ್ಮ ಸಿದ್ದು ಬಂದಾನ್ರಿ. ಆತಗ ಬಟ್ಟೆ ಕೊಟ್ಟಾರಂತ್ರಿ, ಕೊಟ್ಟು ಹೋಗಕ್ ಬಂದಾನ್ರಿ.
ಕೊಟ್ಟೋಗಕ್ಕೆ ಬಂದ.
ಈಗ ಇಲ್ಲೇ ಅನ್ನ ರೆಡಿ ಆಗೈತಿ, ರೈಸ್. ಇಲ್ಲೇ ಏನು ಮಾಡಕತ್ತಿ ಮಮ್ಮಿ?
ಇದೇನು ಹೇಳ?
ಆಲೂಗಡ್ಡಿ ಕಬಾಬ್.
ಹ್ಞೂ
ಮಮ್ಮಿ, ಒಂದ್ಸಲ ಐತಲ್ಲ ರಿಯಲ್ ಚಿಕನ್ ಮಾಡಮ್ಮ.
ಹಾಂ. ಅಯ್ಯವ್ವ, ನಮ್ಮ ಮಂದಿ ತಿನ್ನಂಗಿಲ್ಲ ಅದು. ಅದು ಹೆಂಗಿರ್ತೇನ ಅದು.
ಅಯ್ಯೋ ಅವ್ವ, ಒಂದ್ಸಲ ಇದು ನಿನಗೆ ಗೊತ್ತಲ್ಲ, ನಂಗೆ ಮಾಡ್ತೀಯ ನಾವು ಎಲ್ಲ.
ಹ್ಞೂ, ನೋಡಂದು ಹೆಂಗದ ಈಕಿ.
ಅಪ್ಪನ್ ಕೂಡ ತರಿಸಿ ಮಾಡ್ತೀಯ ನಾವು.
ಹ್ಞೂ,
ನಿನಗೆ ಗೊತ್ತಾಗ್ಬಾರ್ದು ಅದು, ಹಂಗೆ ಥರ ಮಾಡ್ತೀವಿ.
ಮಾಡಬೇಡಮ್ಮ ಅದನ್ನು ನಾವು.
ಇದ್ರ ಥರನೇ ಇರ್ತದ, ಅಂದ್ರ ರುಚಿ ಬ್ಯಾರೆ ಅದು.
ಹ್ಞೂ, ಅದರದ್ದು.
ಹಾಂ.
ಈಗ ಇದಕ್ಕೆ ಚಿಕನ್ ಮಸಾಲ ಹಾಕಿಬಿಡ್ತೀನಿ.
ಹ್ಞೂ ಹ್ಞೂ
ಇದನ್ನೇನು ರೆಸಿಪಿ ಜಗ್ಗಸಲ ತೋರಿಸಿವೆ. ಅಲ್ಲಿ ಎಣ್ಣೆ ಕಾಯಕತ್ತೈತಿ.
ಎಣ್ಣೆ ಕಾಯಕತ್ತೈತ್ರಿ ಇಲ್ಲೇ. ಈಗ ಕಬಾಬ್ ಮಸಾಲಾನ ಹಾಕಕತ್ತಾರ ನೋಡ್ರಿ.
ಇದನ್ನು ತೊಗೊಂಡೈತಿ ನೋಡ್ರಿ.
ನಿನಗೊಂದ್ಸಲ ರಿಯಲ್ ಚಿಕನ್ ಅದು ಹೆಂಗಿರ್ತಂತ ತೋರಿಸ್ತೀನಿ ತಡಿ ಮಮ್ಮಿ ನಿಂಗೆ.
ಹ್ಞೂ, ತರ್ತರೇನ?
ಹ್ಞೂ
ಅಂಬಾರಿ ಹಂಗಲ್ಲ.
ನಿಂಗೆ ನಿಂಗೆ ಗೊತ್ತಿಲ್ಲ ಅರ್ಧ, ನೀನು ಅದು ನೋಡೇ ಇಲ್ಲ ಅಲ್ಲಿ, ನಿಂಗೆ ಅದಂತ ಗೊತ್ತಾಗಲ್ಲ.
ಅದು ಹೆಂಗಿರ್ತೇನೋ ರಿಯಲ್ ಆಗಿ ಅಂತ ನೋಡಿಲ್ಲ, ಫೋನ್ಯಾಗ ವೀಡಿಯೋದಾಗ ಒಬ್ಬೊಬ್ರು ವೀಡಿಯೋದಾಗ ನೋಡಿ ನೋಡ್ತೀನಿ ಅಷ್ಟೆ.
ಹ್ಞೂ
ಇವು ಇದು ಆಲೂಗಡ್ಡೆ ಭಾಳ ಅದಾವಲ್ರಿ, ಎರಡು ತೊಗೊಂಡೈತಿ ನೋಡ್ರಿ.
ಸ್ವ ಸ್ವಲ್ಪ ನೀರು ಹಾಕ್ಬೇಕ್ರಿ. ಇಲ್ಲೇ ಅನ್ನ ರೆಡಿ ಐತ್ರಿ. ಮತ್ತೆ ಮಮ್ಮಿದು ಯಾ ಅನ್ನ
ನೋಡು,
ನೋಡ್ರಿ.
ಎಣ್ಣೆ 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 ಕದೈತಿ
ಇಲ್ಲ ಇಲ್ಲ ಇಲ್ಲ,
ಪುಳಿಯೋಗರೆ.
ಪುಳಿಯೋಗರೆ ನೋಡ್ರಿ ಯಾವ ರೀತಿ ಐತೆ ಪುಳಿಯೋಗರೆ ಅನ್ಸಲ್ ಮಮ್ಮಿ, ಅದು ಯಾವುದೋ ಒಂದು ಬೇರೆ ಸ್ಪೆಷಲ್ ಅನ್ನ ಮಾಡ್ಯಾರ ಅನ್ಸುತ್ತೆ.
ಹ್ಞೂ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕಿ ಸ್ವಲ್ಪ ಶೇಂಗಾ ಪುಡಿ ಹಾಕೀನಿ.
ಹಾಂ
ಸ್ವಲ್ಪ ನಾನು ಸ್ವಲ್ಪ ಚೇಂಜ್ ಇರಲಿ ಅಂತ ಬೇರೆ ಮಾಡೀನಿ ಇವತ್ತು.
ಹ್ಞೂ ನೋಡಕ್ಕಂಕರ ಮಸ್ತ್ ಕಾಣಕತೈತ್ರಿ. ಉಣ್ಣೋತ್ನ್ಯಾಗ ನಿಮ್ಗೆ ಹೆಂಗಾಗೈತೆ ಅಂತ ಹೇಳ್ತೀವ್ರಿ.
ತೋರಿಸ್ತೀನಿ. ಇನ್ನ ಕಲಿಸಿ ಒಂದು ಐದು ನಿಮಿಷ ಬಿಡ್ಬೋದಾಗಿತ್ತು.
ಹ್ಞೂ
ಸಿದ್ದು ಬಂದಾನ, ಊಟ ಮಾಡ್ತಾನ, ಅದಕ್ಕೆ ಒಂದು ಎರಡು ಹಾಕಿ ಕೊಟ್ಬಿಟ್ರೆ ತಿಂದು ಹೋಕಾನ.
ಹ್ಞೂ ಹ್ಞೂ ಈಗ ನೋಡ್ರಿ, ಇಲ್ಲೆಲ್ಲ ನೀರು ಅಷ್ಟು ತುಂಬ್ಸ್ಯಾರ ನಮ್ಮ ಮಮ್ಮಿಯರು.
ನೀರು ತುಂಬಿಸಿದ್ವಿ, ಬಟ್ಟೆ ಒಗೆದ್ವಿ,
ಹ್ಞೂ ದಾಗದ ಪುರ್ಸತ್ತೇನಿಲ್ಲ. ಮತ್ತೆ ಅದ್ರಾಗ ಕರೆಂಟು ಹೋಗೋದು ಬರೋದು ಮಾಡಕತ್ಬಿಟ್ಟೈತ್ರಿ, ನೀರು ಸಿಗೋದ ಡೌಟ್ ಇತ್ತು ರೀ.
ಭಾಳ ಸಿಗ್ಲಿಲ್ಲವ ನೀರು.
ಹ್ಞೂ ಭಾಳನ ಸಿಕ್ಕಿಲ್ರಿ. ಸಿಂಟ್ಯಾಕ್ಸ್ ಸಿಂಟ್ಯಾಕ್ಸಿನ ಅರ್ಧಕ್ಕರ್ಧ ಹಂಗೆ ಐತ್ರಿ ಅದು. ನೋಡ್ರಿ, ಇಲ್ಲೆಲ್ಲ ತುಂಬ್ಸ್ಯಾರಿ ನಮ್ಮ ಮಮ್ಮಿ. ಅವು ಚೆಲ್ಬಾರ್ದು ಅನ್ನಕಲೆ ಮತ್ತೆ ಸ್ವಲ್ಪ ಚೆಲ್ಲೇ ಬಿಡ್ತಾರೆ ಅವು. ಎಲ್ಲ ಬಟ್ಟೆ ಒಗೆದು ಒಣ ಹಾಕಿ ನೋಡ್ರಿ. ಸಿಂಟ್ಯಾಕ್ಸಿನ ಅರ್ಧಕ್ಕರ್ಧ ಹಂಗೆ ಐತ್ರಿ. ಬಾಟ್ಲಿ ಎಲ್ಲ ತುಂಬಿಟ್ಟಿವ್ರಿ. ಈ ಥರ ಹೊರಗೆ ಎಲ್ಲ ವಾತಾವರಣ. ಇವರು ನೀರು ಬಂದಿದ್ರಿ. ಹ್ಞೂ ಮಮ್ಮಿ ಒಂದೊಬ್ಬೆ ಹಾಕಿಯಾ?
ಹ್ಞೂ ಹಾಕಿ ನೋಡು ತಮ್ಮದು
ನೋಡು, ಮಸ್ತ್ ಅಂದ್ರೆ ಮಸ್ತಿಗೆ ನೋಡ್ರಿ.
ಮಸ್ತ್ ಅವು.
ಹ್ಞೂ ಹೆಂಗಾಗಿಸಿದ ಅನ್ನ? ಚಲೋ ಆಗೈತೆ.
ಮಸ್ತ. ಅದ್ರ ಜೊತೆಗೆ ಅನ್ನದ ಜೊತೆಗೆ ಕಬಾಬು.
ಹ್ಞೂ ಮಮ್ಮಿ ಹಾಕಾಕತ್ತೀಯಾ ಈಗ?
ಹ್ಞೂ ಹ್ಞೂ ಹಾಕಾಕತ್ತ ನೋಡು.
ಈಗ ನೋಡ್ರಿ, ಎಷ್ಟು ಚಲೋ ಬಂದ ನೋಡಿ ಮಮ್ಮಿ ಅವು,
ಹ್ಞೂ
ಕ್ರಿಸ್ಪಿ ಆಗ್ಯಾವು.
ಹಾಂ
ನೋಡಿದ್ರನ ಬಾಯ ನೀರು ಬರ್ತವೆ ನೋಡು.
ನಮ್ಮನೆಗೆ ಚಿಕನ್ ಕಬಾಬ್ ತಿನ್ನಕ ಎಲ್ಲರೂ ಬರ್ರಿ ಫ್ರೆಂಡ್ಸ, ಪುಳಿಯೋಗರೆ. ಇವತ್ತ ಇದು ನಮ್ಮ ಸುಪ್ರಿಯಾನ ಡಿಶ್ ಏನಂತೀರಲ್ಲ, ಡಿಸ್ಸ?
ಅಲ್ಲ, ಡಿಶ್.
ಹ್ಞೂ ಹಾಂ, ಅದೇ ರೀ.
ಫೇವ್ರೇಟ್ ಡಿಶ್ ಇದು.
ಸುಪ್ರಿಯಾ ಮಾಡಿಕೊಡಂತ ಹೇಳಿದ್ಲ ಮುಂಜಾನೆ. ಹ್ಞೂ ನಿನ್ನಿಲ್ಲಿದ್ದ ಗಂಟು ಬಿದ್ದಾಳಕಿ.
ಹ್ಞೂ ಹ್ಞೂ
ನಾನು ಬ್ಯಾಡ ತಡಿ ಬ್ಯಾಡ ತಡಿ ಅಂತಂದು.
ಮಸ್ತ್ ಅಂದ್ರೆ ಮಸ್ತಾಗಿ ಬಂದವು ನೋಡ್ರಿ.
ಹ್ಞೂ
ಹೇಗಾಗೈತೆ ಅಂತ ಊಟ ನೀವೇ ನೋಡ್ರಿ. ಪುಳಿಯೋಗರೆ ಮತ್ತು ಇವೇನು ಕಬಾಬ್, ಚಿಕನ್ ಕಬಾಬ್ ಅಲ್ಲ ಮಮ್ಮಿ?
ಹ್ಞೂ
ಚಿಕನ್ ಕಬಾಬ್, ಕರಿದ ಮೆಣಸಿನ್ಕಾಯಿ ಮತ್ತು ಇದ್ರ ಜೊತೆಗೆ ಉಳ್ಳಾಗಡ್ಡಿ. ಸೂಪರ್ ಅಂದ್ರೆ ಸೂಪರ್. ಈ ಥರ ಕಲಸ್ಕೊಂಡು ಹಿಂಗೆ ಇಟ್ಕೊಂಡು ತಿಂತಾಯಿದ್ರಾ. ಹ್ಞೂ ಹ್ಞೂ
ಹ್ಞೂ
ನಮ್ಮನೆಗೆ
ಹ್ಞೂ.
ಎಲ್ಲರೂ ಊಟ ಮಾಡೋಕೆ ಬರ್ರಿ.